ನಮಸ್ಕಾರ ವೀಕ್ಷಕರೇ, ಈ ದಿನ ನಾವು ಶ್ರೀ ಚೈತನ್ಯ ಸ್ಕೂಲ್ಗೆ ಬಂದಿದ್ದೀರಿ. ಇವರು ಮ್ಯಾನೇಜರು, ಇಲ್ಲಿಗೆ ವೈಸ್ ಪ್ರಿನ್ಸಿಪಲ್ ಅಂತಪ್ಪ. ಇವ್ರಿಗೆ ಕನ್ನಡ ಬರೋದಿಲ್ಲ ಸರ್. ಒಂದು ಭಾಷೆ ಕನ್ನಡದಲ್ಲಿ ಮಾತಾಡಿ ಸರ್, ಒಂದೇ ಒಂದು ಲ್ಯಾಂಗ್ವೇಜ್ ಸರ್.
ಏನು ಬೇಕು?
ಈಗ ನಾವು ಬಂದಿದ್ದೀರಿ, ನಮ್ಮ ಮಕ್ಕಳಿಗೆ ನೀವು ಗೆಟ್ ಔಟ್ ಗೆಟ್ ಔಟ್ ಅಂತ ಹೇಳಿದ್ರಿ ಸರ್.
ಇದಾ ಇದಾ
ಈಗ ಇರಿ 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 ಸರ್, ಈಗ ನೀವು ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಸ್ಕೂಲು ಕನ್ನಡದಲ್ಲಿ ಮಾತಾಡಬೇಕಾಗಿರುವ ಏನು ಏನಪ್ಪ ಇವ್ರ ಹುದ್ದೆ?
ಮಾಡಿ sir. Whom you are talking sir?
ಇವ್ರ ಹುದ್ದೆ ಏನಪ್ಪ?
Vice
vice principal ಆಗಿ ನಿಮ್ ಕನ್ನಡ ಬರೋದಿಲ್ಲ ಅಂದ್ರೆ ನೀವೇನಕ್ಕೆ ನಮ್ಮ ಕರ್ನಾಟಕದಲ್ಲಿ ಸ್ಕೂಲ್ ಇಟ್ಟಿದ್ದೀರಾ? ಶ್ರೀ ಚೈತನ್ಯ ಸ್ಕೂಲ್ ಯಾಕೆ ಮುಚ್ಚಬಾರ್ದು ನೀವು? ನಿಮ್ಮ ನಿಮ್ಗೇನು ಹಕ್ಕಿದೆ?
Kannada ಬ ಕನ್ನಡ ಬರುತ್ತೆ ಸರ್.
ಎಲ್ಲಿ ಮಾತಾಡಿ ಸರ್, ಮಾತಾಡಿ ಸರ್ ಕನ್ನಡ ಸರ್.
ಏನು ಬೇಕು?
ಈಗ ನಾನು ಬಂದಿದ್ದೀನಿ, ಬುಕ್ಸ್ ಮಾರಬಾರ್ದು ಅಂತ ಹೇಳಿದೆ, ನೀವು ಮಾರ್ಬೋದು ಅಂತ ಹೇಳಿದ್ರಿ.
ಹಾಂ,
ಬುಕ್ ಬಟ್ಟೆ ಮಾರಬಾರ್ದು ಅಂತ ಮಾರ್ಬೋದು ಅಂತ ನೀವು ಹೇಳಿದ್ರಿ. ಶ್ರೀ ಚೈತನ್ಯ ಸ್ಕೂಲ್ಗೆ ಸಪ್ರೇಟ್ ಕಾನೂನು ಇದೆಯಾ? ಮಾತಾಡಿ ಸರ್ ಕನ್ನಡ. ಈಗ ಆನ್ಸರ್ ಕೊಡಿ, ನೀವು ಮಾತಾಡ್ಬೇಡಿ.
ಏನು ಸರ್ ఎవరికి మాట్లాడితే ఏ ఏది ఇది?
ನೋಡಿ ಸರ್, ನೋಡಿಯಪ್ಪ, ನೋಡಿ ಕನ್ನಡದವ್ರೆ,
ಹದಿನೈದು ವರ್ಷ ಆದ್ರೂ ಕನ್ನಡ ಕಲೀಲಿಲ್ಲ ಅಂದ್ರೆ ಅರ್ಥ ಏನು?
ಕನ್ನಡದವ್ರೆ ಶ್ರೀ ಚೈತನ್ಯದಲ್ಲಿ ನೋಡಿ ಈ ತರ ನಮ್ಮ ಹಣವನ್ನ, ಕನ್ನಡ ಹಣವನ್ನ ಲೂಟಿ ಮಾಡಿ ಕನ್ನಡ ಮಾತಾಡದೆ ಒಬ್ಬ ಜೋಸೆಫ್ ಅನ್ನೋ ವ್ಯಕ್ತಿ ಇಲ್ಲಿ ಮಲಯಾಳದಲ್ಲಿ ಮಾತಾಡಿಕೊಂಡು ತೆಲುಗು ಕಲ್ತಿದ್ದಾರೆ, ಕನ್ನಡ ಮಾತಾಡಕ್ ಬರೋದಿಲ್ಲ ಅಂದ್ರೆ ಹಂಗಾದ್ರೆ ಶ್ರೀ ಚೈತನ್ಯ ನಮ್ಮ ಕನ್ನಡದ ಮಕ್ಕಳದ್ದು ಹಣ ಬೇಕು, ಕನ್ನಡ ಗಾಳಿ ಬೇಕು, ಕನ್ನಡದ ಊಟ ಬೇಕು, ಕನ್ನಡದ ಎಲ್ಲಾ ವ್ಯವಸ್ಥೆಗಳು ಕನ್ನಡದ ಬೇಕು. ಇಲ್ಲಿ ಗಲೀಜು ಮಾಡಿ ಇಲ್ಲಿನ ದುಡ್ಡು ಎತ್ಕೊಂಡು ಕೇರಳಕ್ಕೆ ಹೋಗೋದಕ್ಕೆ ಮಾತ್ರ ಇವರಿದ್ದಾರ? ಹಂಗಾದ್ರೆ ನಮ್ಮ ಕನ್ನಡಿಗರೇ ನೀವು ಎಚ್ಚೆತ್ಕೊಬೇಕು. ಇಂಥ ಇಂಥ ಕನ್ನಡ ಬರದಿದ್ದ ಅಧಿಕಾರಿಗಳನ್ನ ಈ ಶ್ರೀ ಚೈತನ್ಯದಲ್ಲಿ ಎಲ್ಲ ಪ್ರಿನ್ಸಿಪಲ್ಲು, ವೈಸ್ ಪ್ರಿನ್ಸಿಪಲ್ ಎಲ್ಲರಿಂದ ತೆಲುಗು ಬಿಟ್ಟರೆ ಇನ್ನೇನು ಭಾಷೆನೂ ಬರೋದಿಲ್ಲ. ತೆಲುಗು ಕೇರಳ ಭಾಷೆ ಬಿಟ್ಟರೆ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಕನ್ನಡವರ ದುಡ್ಡು ಬೇಕು, ಕನ್ನಡ ಮಾತಾಡಕ್ ಬರೋದಿಲ್ಲ. ಇಂಥ ಅಧಿಕಾರಿಗಳನ್ನ, ಇಂಥ ಸ್ಕೂಲ್ಗಳನ್ನ ಈ ಕೂಡಲೇ ಗೌರ್ಮೆಂಟ್ ಕ್ಲೋಸ್ ಮಾಡಬೇಕಾಗುತ್ತೆ. ಈ ವ್ಯಕ್ತಿಗೆ ಕನ್ನಡ ಬರೋದಿಲ್ಲ, ಕನ್ನಡ ಅಂದ್ರೆ ಏನು ಅಂತ ಏಮಿ ಅಂಟಾರೋ, ಯಾಕಪ್ಪ ಸ್ವಾಮಿ ಕನ್ನಡ ಬರೋದಿಲ್ಲ, ಯಾಕೆ ನೀವು ಕನ್ನಡ ಮಾತಾಡೋದಿಲ್ಲ ಸರ್? ನೀವು ಯಾಕೆ ಮಾತಾಡೋದಿಲ್ಲ ಕನ್ನಡ ಹೇಳಿ ಸರ್.
Sir, English medium school Kannada only one subject sir.
ಇವಾಗ ನೀವು Hmm
English medium school children should learn in English. That is why we are not talking in Kannada.
Hundred percent hmm
We know Kannada.
ಹಾ ಮಾತಾಡಿ ಸರ್, ಮಾತಾಡಿ ಒಂದೇ ಒಂದು ಸರ್.
I can speak Kannada. Kannada ನೀವು ಏನು ಮಾತಾಡ್ತೆ ಅದು ನನಗೆ తెలుసు, ಗೊತ್ತು.
ಹ್ಞೂ ಹಾಂ, ಅದು ಹೇಳ್ತೀನಿ ಸರ್. ಈಗ ನಾವು ಅವತ್ತು ನಮ್ಮ ಮಕ್ಕಳನ್ನ ನೀವು ಟಿ ಸಿ ತಗೊಂಡು ಹೋಗಿ ಅಂದ್ರಲ್ಲ, ನೀವು ಹೇಳೋದಕ್ಕೆ ನಿಮ್ಗೆ ಅಧಿಕಾರ ಇತ್ತಾ?
ಇಲ್ಲ ಸರ್, ಅದು ಯಾರು ಇಲ್ಲ ಸರ್.
ಹಾಂ, ಯಾರು ನೀವು ಹೇಳಿರೋದು? ನಮ್ಮ ಹತ್ರ ರೆಕಾರ್ಡು ಇದೆ. ನೀವು ಏನು ಹೇಳಿದ್ದೀರಾ ಅವತ್ತಿನ ದಿನ ರೆಕಾರ್ಡ್ ಇದೆ. ನೀವು ಈ ದಿನ ನೀವು ಮಾತಾಡ್ತಾರಲ್ಲ ಕನ್ನಡ ಸ್ಪಷ್ಟವಾಗಿ ಬರುತ್ತೆ ಅಂತ, ನೀವು ಕನ್ನಡದಲ್ಲಿ ನಾನು ಕೇಳ್ತಾ ಇದ್ದೀನಿ ಕ್ವಶನ್, ನೀವು ಯಾ ಎಷ್ಟನೇ ತಾರೀಕು ಸ್ಕೂಲ್ ಓಪನ್ ಮಾಡಿದ್ದೀರಾ, ಎಷ್ಟು ಫೀಸು, ಕನ್ನಡದಲ್ಲಿ ಹೇಳಿ ಸರ್.
ಫೀಸ್ ಅದನ್ that are not in my area sir.
Kannada ಹೇಳಿ ಸರ್. ಕರ್ನಾಟಕದ ಕನ್ನಡ ಸ್ಕೂಲ್ ಹೇಳ್ಕೊಡ್ತಾರೆ, ನೀವು ಕರ್ನಾಟಕದಲ್ಲಿದ್ದೀರಾ.
English medium school sir.
English medium ಅಲ್ಲಿ ಕನ್ನಡ ಮೈನು, ಇಲ್ಲಿ ಲೋಕಲ್ ಇರೋದು ಕನ್ನಡ ಮಾತಾಡ್ಬೇಕು, ಇಂಗ್ಲಿಷ್ ಹೇಳ್ಕೊಡು ಮಕ್ಕಳಿಗೆ ಸರ್.
ಒಂದು ನಿಮಿಷ ವಿಜಯ್, ನೀವು ಕನ್ನಡ ಇಂಗ್ಲೀಷ್ ಮಕ್ಕಳಿಗೆ ಇಂಗ್ಲೀಷ್ ಹೇಳ್ಕೊಡಿ, ನೀವು ಇಂಗ್ಲೀಷಲ್ಲೇ ನೀವು ಪಾಠ ಮಾಡಿ, ಸಂತೋಷ. ನಿಮ್ಮ ನಿಮ್ಮದೇ ಇಂಗ್ಲೀಷ್ ಸ್ಕೂಲ್, ಓಕೆ ಒಪ್ಕೊಂಬಿಡೋಣ. ನೀವು ಕನ್ನಡ ಮಾತಾಡಬೇಕು, ಲೋಕಲ್ ಲ್ಯಾಂಗ್ವೇಜ್. ಈಗ ನನ್ನ ಮಗು ಸ್ಕೂಲ್ಗೆ ಬಂದಿದೆ ಸರ್, ನನ್ನ ಮಗುಗೆ ನನಗೆ ಕನ್ನಡ ಬರೋಲ್ಲ, ನನ್ನ ಮಗು ಇಂಗ್ಲೀಷಲ್ಲಿ ಮಾತಾಡುತ್ತೆ, ನಾನು ಕನ್ನಡ ಬಿಟ್ಟರೆ ಬೇರೆ ಲ್ಯಾಂಗ್ವೇಜೇ ಬರೋದಿಲ್ಲ, ನಾನೇನು ಮಾಡಲಿ sir?
Yeah, for what, sir? Book not there, sir.
ಕನ್ನಡದಲ್ಲಿ ಮಾತಾಡಿ ಸರ್ ಪ್ಲೀಸ್.
ಅಲ್ಲ, ಬುಕ್ ಇಲ್ಲ ಅಂದ್ರೆ ಬುಕ್ ಕೇಳಕ್ ಬಂದಿಲ್ಲ ಸ್ಕೂಲಲ್ಲಿ ಬುಕ್ ಇಲ್ಲ ಅಂದ್ರೆ ಹೆಂಗ್ರಿ ಅವ್ರಿಗೆ?
ನೋಡಿ, ಈಗ ಇಷ್ಟು ದಿನ ಬುಕ್ ಕೊಡ್ತಾ ಇದ್ದಾರೆ, ಈಗ ಬುಕ್ ಇಲ್ಲ.
ಕನ್ನಡ ಪ್ಲೀಸ್, ಕನ್ನಡ ಸ್ವಲ್ಪ ಕನ್ನಡ
ಏನು ಏನು ಮಾತಾಡಬೇಕು?
ಲೈವ್ ಆಗ್ತಾ ನಂಗೆ ಬುಕ್ ಇಲ್ಲ ಅಂದ್ರೆ
ಕನ್ನಡ ಇವಾಗ ಕೇಳ್ದ್ನಲ್ಲ ಒಂದ್ಸರಿ, ಒಂದು ನಿಮಿಷ ವಿಜಯ್, ನಾನು ಕೇಳ್ತಾ ಇರೋದು ಕನ್ನಡದಲ್ಲಿ.
Who is talking, sir, here? With whom?
ನೀವು ಕನ್ನಡದಲ್ಲಿ ಅವ್ರನ್ನಲ್ಲ, ನೀವು ಕನ್ನಡದಲ್ಲಿ ಮಾತಾಡಿ sir.
Sir, one thing, without my permission you are taking my interview.
ಅದು ನೀವು ಬೇಕಾದ್ರೆ ಆಮೇಲೆ ಇದು ಮಾಡ್ಕೊಳ್ಳೋಣ. ಈ ಕನ್ನಡ ಮಾತಾಡಿ.
You have to ask my permission, sir.
ಈಗ ನಿಮ್ಮ ಪರ್ಮಿಷನ್ ಬೇಕಾಗಿಲ್ಲ.
Shall I?
ನೀವು ಇಲ್ಲಿ ಪಬ್ಲಿಕ್ಗೆ ಸ್ಕೂಲ್ ಇಟ್ಟಿರೋದು ನಿಮ್ಮ ಮಕ್ಕಳಿಗಲ್ಲ sir.
You have to ask my permission, sir.
sir ನಿಮ್ಮ ಮಕ್ಕಳಿಗಲ್ಲ, ನಿಮ್ಮ ಮಕ್ಕಳಿಗಲ್ಲ sir, ನಿಮ್ಮ ಮಕ್ಕಳಿಗಲ್ಲ sir, sir ನಿಮ್ಮ ಮಕ್ಕಳಿಗಲ್ಲ, ನಿಮ್ಮ ಮಕ್ಕಳಿಗಲ್ಲ sir, ನಿಮ್ಮ ಮಕ್ಕಳಿಗಲ್ಲ ಸರ್,
What is this, sir? You are doing injustice, sir. Without my knowledge, you are you are talking to somebody without your knowledge.
ಮುಟ್ಟಂಗಿಲ್ಲ ನೀವು.
ಸರ್ ನಿಮ್ಮ ಮಕ್ಕಳಿಗಲ್ಲ ಸರ್,
ಆಯ್ತು, ಈಗ ಬಿ
That,
sir ನಿಮ್ಮ ಮಕ್ಕಳಿಗಲ್ಲ ಸರ್, Sir ನಿಮ್ಮ ಮಕ್ಕಳಿಗಲ್ಲ ಸರ್, ನಿಮ್ಮ ಮಕ್ಕಳಿಗಲ್ಲ.
please, sir.
ಇದು public school, public mobile touch ಮಾಡೋದಕ್ಕೆ ಟೆಪ್ಟ್ ಮಾಡಕ್ ಬಂದಿದ್ದೀರಾ.
May
ಟೆಪ್ಟ್ ಮಾಡಕ್ ನೀವ್ ಯಾರು ನನ್ನ ಮೊಬೈಲ್ನ ಟಚ್ ಮಾಡೋದಕ್ಕೆ? ನೀವ್ಯಾರು ನನ್ನ ಮೊಬೈಲ್ನ? ನಿಮ್ಮ ಮೊಬೈಲ್ ಟಚ್ ಮಾಡಿದ್ದೀನ ನಾನು? ನನ್ನ ಮೊಬೈಲ್ ಟಚ್ ಮಾಡೋದಕ್ಕೆ ಕನ್ನಡ ಮಾತಾಡಿ ಕೇಳ್ತಾ ಇದ್ದೀನಿ ನಾನು
I know. You asked me, no, sir, whether, whether it is. Uh,
sir.
ಇವಾಗ ಅವ್ರು ಏನ್ ಕೇಳ್ತಾ ಇದಾರೋ ಅದನ್ನ ಮಾತ್ರ ಹೇಳಿ, ಅದನ್ನ ಆಮೇಲೆ ನೋಡೋಣ, ಅದನ್ನು ನೋಡ್ತೀವಿ.
ಕನ್ನಡ ಮಾತಾಡಿ ಸರ್, ಕನ್ನಡ ಮಾತಾಡಿ ಸರ್, ಸರ್ ಪ್ಲೀಸ್ ಕನ್ನಡ ಮಾತಾಡಿ ಸರ್, ಪ್ಲೀಸ್ ಕನ್ನಡ ಮಾತಾಡಿ.
ಕನ್ನಡ ಕನ್ನಡ ಏನು ಮಾತಾಡ್ತೀವಿ ಸರ್? ನಾನು ನನ್ನ ಟಾರ್ಚರ್ ಏನು ಎಂತ ಮಾಡ್ತೀವಿ ಸರ್?
కాదు యాళ్ళు కన్నడలో చెప్పండి సార్, దాన్ని చెప్పండి, కన్నడలో చెప్పండి సార్.
ಕನ್ನಡ ಇಲ್ಲ ಮಾತಾಡ್ತೀವಿ ಸರ್.
నేను టార్చర్ అనిపించింది కదా మీకు, దాన్ని కన్నడలో చెప్పండి సార్, ಕನ್ನಡದಲ್ಲಿ ಹೇಳಿ ಸರ್.
ಪರ್ಮಿಷನ್ ಲೈವ್ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ ನಮ್ಗೆ.
ಹಾ,
ಇವರು ಒಬ್ಬ ವೈಸ್ ಪ್ರಿನ್ಸಿಪಲ್ ಇಲ್ಲಿ ಸ್ಕೂಲಲ್ಲಿ.
ಒಂದು ಕನ್ನಡ ಬರಲ್ಲಲ್ಲ ಸರ್ ನೀವು ನಮ್ಮನ್ನೇ ತೆಲುಗು, ನಾವು ನಿಮ್ಮ ಲ್ಯಾಂಗ್ವೇಜ್ಗೆ ಮಾತಾಡಕ್ಕೆ
ಲೈವಲ್ಲೇ ಹೇಳಿ ಸರ್ ನೀವು. ನೋಡಿ ಮಹೇಶ್, ಬಿ ಅವರು ಇದ್ದಾರೆ, ಲೈನಲ್ಲಿ ಇದ್ದಾರೆ.
ಸರ್. ಸ್ಕೂಲ್ಗಳಿಗೆ ಆಕ್ಷನ್ ತಗೊಂಡ್ರೆ ತಗೊಳ್ಳಿ ಸರ್, ಸುಮ್ಮನೆ ಕನ್ನಡಸೋ ತಂತ್ರ ನೋಡಿ ಸರ್. ಇಲ್ಲಿರುವವರು ಕನ್ನಡದಲ್ಲಿ ನಾನು ಮಾತಾಡೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕನ್ನಡ ಬರೋಲ್ಲ, ಕೇರಳ ಮತ್ತು ತೆಲುಗು ಮಾತಾಡ್ತಾರೆ, ತೆಲುಗು ಮಾತಾಡೋಕೆ ರೆಡಿ. ವೈಸ್ ಪ್ರಿನ್ಸಿಪಲ್ ಕನ್ನಡ ತೆಲುಗು ಬರ ಕನ್ನಡ ಬರೋದಿಲ್ಲ, ಪ್ರಿನ್ಸಿಪಲ್ ಕನ್ನಡ ಬರೋಲ್ಲ, ಇವರೇನಪ್ಪ ಇವರು ಎ ಜಿ ಎಮ್ಗೂ ಕನ್ನಡ ಬರಲ್ಲ, ಇನ್ನು ಯಾರಿಗೆ ಬರುತ್ತೆ?
ವೈಸ್ ಪ್ರಿನ್ಸಿಪಲ್
ನಾವೇ ತೆಲುಗು ಮಾತಾಡ್ಬೇಡನ್ವ, ಇಲ್ಲ ಬರೋ ಪೇರೆಂಟ್ಸ್ಗೆಲ್ಲಾನು ಆಚೆ ಇದ್ದು ನಿಂತ್ಕೊಂಡು ತೆಲುಗು ಮಾತಾಡಿ ತೆಲುಗು ಮಾತಾಡಿ ತಮಿಳ್ ಮಾತಾಡಿ ಕನ್ನಡ ಮಾತಾಡಿ ಅಲ್ಲ ಇಂಗ್ಲೀಷ್ ಮಾತಾಡಿ ಅಂತ ಹೇಳ್ಬೇಡನು. ಹೇಳಿ ಸರ್, ನೀವೇ
ಇಂಗ್ಲಿಷ್ ಶಾಲೆ ಅಂತ ಹೇಳ್ತಾ ಇದ್ದಾರೆ ಇದನ್ನ.
ಹೇಳಿ ಸರ್,
ಅದೊಂದು ನನಗೆ ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಡಿ ಸರ್, ನಾನು ಇಮಿಡಿಯೇಟ್ ಆಗಿ ಆಕ್ಷನ್ ತಗೋತೀನಿ.
ಕೊಡ್ತೀವಿ ಸರ್.
ಸರ್, ರೈಟಿಂಗಲ್ಲಿ ಕೊಡ್ತೀವಿ ಒಂದು. ಯಾಕಂದ್ರೆ ಇಲ್ಲಿ ಸ್ಥಳೀ ಸ್ಥಳೀಯವಾಗಿ ಇವ್ರು ಹದಿನೈದು ವರ್ಷದಿಂದ ಸ್ಕೂಲ್ ನಡೆಸ್ತವ್ರೆ.
ನನಗೆ
ಯಾರು ಇವ್ರ ಭಾಷೆ ಕಲಿಬೇಕು.
ಹೌದು ಹೌದು ಮಾಡ್ಬೇಕು ಸರ್. ಅದನ್ನ ಸ್ಥಳೀಯವಾಗಿ ಲಾಂಗ್ ಲೋಕಲ್ ಲ್ಯಾಂಗ್ವೇಜ್ ಬರ್ತಕ್ಕಂಥವ್ರನ್ನ ಇಟ್ಟು ಪೋಷಕರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಅವ್ರು ಕ್ರಮ ಕೈಗೊಳ್ಬೇಕು.
ಹಾಂ,
ಅದು ತಗೊಳ್ಳದೇ ಇರೋದು ತಪ್ಪಾಗುತ್ತೆ. ಅವ್ರಿಗೆ ನಾನು ಡೈರೆಕ್ಷನ್ ಕೊಡ್ತೇನೆ.
ಖಂಡಿತ ಸರ್, ನಾನು ಲೆಟರ್ ಕೊಡ್ತೀನಿ. ಯಾಕಂದ್ರೆ ಮಕ್ಕಳು ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲೂ ಇಲ್ಲಿ ಲ್ಯಾಂಗ್ವೇಜ್ ಕಲಿತವೆ, ಬರೆಯೋದು ಕಲಿತವೆ.
ಖಂಡಿತ ಇಮಿಡಿಯೇಟ್ ಆಗಿ ನಾನು ಮಾಡ್ತೇನೆ.
ಇಲ್ಲಿ ಮ್ಯಾನೇಜ್ಮೆಂಟ್ ಅವರು ಕಲ್ತಿಲ್ಲ ಅಂದರೆ ಇವರು ಎಷ್ಟು ಇದು ಕರ್ನಾಟಕದಲ್ಲಿ ಶಾಲೆಗಳು ನಡೆಸೋದಕ್ಕೆ ಇವ್ರು ಯೋಗ.
ಇಲ್ಲ ಇಲ್ಲ, ಹಾ, ಹೌದೌದು, ಯಾವುದೇ ಶಾಲೆ ಆಗಲಿ ಸ್ಥಳೀಯ ಭಾಷೆದಲ್ಲೇ ವ್ಯವಹಾರ ಮಾಡಬೇಕು.
ಹೌದು
ಇಲ್ಲಿ ಕರ್ನಾಟಕದಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಶಾಲೆ ಅದು ಯಾವ.
ಇದಾಗ್ಲಿ ಕನ್ನಡದಲ್ಲೇ ಮಾತಾಡಿ ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು. ಅದನ್ನ ಅವ್ರು ಡೈರೆಕ್ಷನ್ ಕೊಡೋಣ.
ಸರಿ ಸರಿ ಸರ್, ನಾನು ಆಯಿತು ನಿಮಗೆ ಇವ್ರದ್ದು ಸ್ಕೂಲ್ ಮೇಲೆ ಒಂದು ಲೆಟರ್ ಕೊಡ್ತೀನಿ ನಾನು, ಆಕ್ಷನ್ ತಗೊಳ್ಳಿ sir.
Okay sir, thank you.
Thank you thank you sir. ಈಗ ಹೆಚ್ಚು ಇಲ್ಲಿ ಶ್ರೀ ಚೈತನ್ಯ ಏನು ನಮ್ಮ ಹುಸ್ಕೂರು ಮುತ್ತಾನೂರು ಪಂಚಾಯತ್ ವ್ಯಾಪ್ತಿಗೆ ಬರುವಂಥ ಶಾಲೆಯಾಗಿದೆ. ಇಲ್ಲಿ ನಾವು ಇವ್ರನ್ನ ಕೇಳಿದಾಗ ಏನಾಗ್ತದೆ, ಹೆಚ್ಚು ಜನ ಈ ನಮ್ಮ ಕರ್ನಾಟಕ ಪ್ರದೇಶದಲ್ಲಿ ಇರುವಂತಹ ಜನಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕಾದ್ರೆ ಇವರು ಹದಿನೈದು ವರ್ಷದಿಂದ ಏನು ಈ ಶಾಲೆ ನಡೆಸ್ತಾ ಇದ್ದಾರೆ. ಇಲ್ಲಿರುವಂಥ ಮ್ಯಾನೇಜ್ಮೆಂಟು ಆಗಲಿ ಯಾರಾದರೂ ಆಗಲಿ ಇಲ್ಲಿ ಕನ್ನಡ ಭಾಷೆ ಯಾರಿಗೂ ಬರೋದಿಲ್ಲ.
Sir, I have been teaching in different places.
ಸ್ಥಳೀಯವಾಗಿ ನೋಡಿ ಇವರು ತಮಿಳನ್ನ ಮಾತಾಡ್ತಾರೆ. ಒಂದು ಕ್ವಶನ್ ಮಾಡಕ್ ಹೋದ್ರೆ ಟಿ ಸಿ ತಗೋ ಹೋಗಿ ಅಂತಾರೆ. ಟಿ ಸಿ ತಗೋ ಅನ್ನೋ ಅಧಿಕಾರ ಇವ್ರಿಗೆ ಯಾರಿಗೂ ಇಲ್ಲ.
Sir, anything he is talking.
ಇಲ್ಲ ಟಿ ಸಿ ತಗೋ ಹೋಗೋ ಬದಲು ಇವ್ರ ಶಾಲೆಯನ್ನ ಲೈಸೆನ್ಸ್ ಅನ್ನ ದಯವಿಟ್ಟು ಸಂಬಂಧಪಟ್ಟ ಎಜುಕೇಶನ್ ಡಿಪಾರ್ಟ್ಮೆಂಟ್ಗಳು ಇದು ಕ್ಲೋಸ್ ಮಾಡಬೇಕಾಗ್ತದೆ.
ಸುಮ್ಮನೆ ಸೈಲೆಂಟ್ ಆಗಿರಿ ಸರ್ ಒಂದು ನಿಮಿಷ.
ಯಾಕಂದ್ರೆ ಟಿ ಸಿ ತಗೋ ಹೋಗೋದಕ್ಕೆ ಅಧಿಕಾರ ಇವ್ರಿಗೆ ಯಾರಿಗೂ ಇಲ್ಲ.
ರದ್ದು ಮಾಡ್ಬೇಕಾಗುತ್ತೆ.
ಮಕ್ಕಳಿಂದ ಯಾಕಂದ್ರೆ ದುಡ್ಡು ಮಾತ್ರ ಬೇಕು. ನಮ್ಮ ಈ ವ್ಯವಸ್ಥೆನ ನಾವು ಸರಿ ಮಾಡ್ಕೊಂತೀವಿ ಅನ್ನೋದಕ್ಕೆ ಪೇರೆಂಟ್ಸ್ ಏನಾದ್ರು ಕೇಳಿದ್ರೆ ಇವರು ಅದನ್ನ ಫೇಸ್ ಮಾಡೋ ಮಟ್ಟದಲ್ಲಿ ಯಾರೂ ಇಲ್ಲ. ಇವರು ಇವ್ರು ಏನ್ ಮಾಡ್ತಾರೆ ಅಂದ್ರೆ ನೇರವಾಗಿ ಸರ್ ಒಬ್ಬ ಎಜುಕೇಟೆಡ್ ಅನ್ನೋ ಒಂದು ಮಾತನ್ನ ಬಳಸ್ತಾರೆ, ಇಲ್ಲ ಅಂದ್ರೆ ಟಿ ಸಿ ತಗೋಗಿ ಅಂತಾರೆ. ಯಾಕೆ ದುಡ್ಡು ತಗೊಬೇಕಾದ್ರೆ ಇವರು ಸ್ಕೂಲ್ಗೆ ಡೊನೇಷನ್ ಅಂತ ತಗೊಂತಾರೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಆದೇಶಗಳನ್ನು ಉಲ್ಲಂಘಿಸಿ ಲಕ್ಷಾಂತರ ರೂಪಾಯಿ ಡೊನೇಷನ್ ತಗೊಂತಾ ಇದ್ದಾರೆ. ಶಾಲೆಗಳಲ್ಲಿ ಹೈಕೋರ್ಟ್ ಆದೇಶ ಮಾಡಿದೆ, ಯಾವುದೇ ಪುಸ್ತಕಗಳನ್ನ, ಶೂಗಳನ್ನ, ಬಟ್ಟೆಗಳನ್ನ ಮಾರಾಟ ಮಾಡಬಾರ್ದು ಅಂತ. ಇಲ್ಲಿ ಯಥೇಚ್ಛವಾಗಿ ಒಂದು ದಂಧೆ, ಒಂದು ಹೆಸರು, ಬೇರೆ ಒಂದು ಹೆಸರಲ್ಲಿ ದಂಧೆಯಾಗಿ ಏನು ಪುಸ್ತಕಗಳನ್ನ ಮಾರಾಟ ಮಾಡ್ತಾರೆ. ಅದು ಜಿ ಎಸ್ ಟಿ ಇರೋದಿಲ್ಲ. ಅದೇನ್ ಮಾಡ್ತಾರೆ, ಒಂದು ಪುಸ್ತಕದ ಸ್ಕ್ರೀನ್ ಪ್ರಿಂಟಿಂಗು ಅನ್ನೋ ಹಿಂದೆಗಡೆಗೆ ಏನ್ ಮಾಡ್ತಾರೆ ಅಂದ್ರೆ ಒಂದು ಎಂ ಆರ್ ಪಿ ರೇಟಿಗೆ ಒಂದು ಸ್ಕ್ರೀನ್ ಪ್ರಿಂಟಿಂಗ್ ಅನ್ನ ಮಾಡ್ತಾರೆ ಇವರು. ಇನ್ನೂರು ರೂಪಾಯಿ ಇದ್ದಂತ ಒಂದು ಪುಸ್ತಕವನ್ನ ಐನೂರು ರೂಪಾಯಿ ಸ್ಕ್ರೀನ್ ಪ್ರಿಂಟಿಂಗ್ ಮಾಡ್ತಾರೆ. ಯಾಕಂದ್ರೆ ಇದಕ್ಕೆ ಯಾವತ್ತೂ ಜಿ ಎಸ್ ಟಿ ಬಿಲ್ ಕೊಡೋದಿಲ್ಲ ಇವರು. ಇವರು ಎಸ್ಟಿಮೇಟ್ ಬಿಲ್ಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ದಂಧೆ ಆಗಿದೆ. ದಯವಿಟ್ಟು ಸಾರ್ವಜನಿಕರು ತಮ್ಮ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕಾದ್ರೆ ನೀವು ಆದಷ್ಟು ಜಿ ಎಸ್ ಟಿ ಬಿಲ್ಲನ್ನ ಕೇಳಬೇಕು. ಒಂದೊಂದು ಬುಕ್ಕುದು ಅದೇನಿದೆಯೋ ಅದರ ಹೆಸರು, ಅದೆಷ್ಟು ಪೇಜ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಜಿ ಎಸ್ ಟಿ ಬಿಲ್ಗಳನ್ನು ಕೊಡಬೇಕು ಇವರು. ಯಾಕೆ ಅದು ಕೊಡ್ತಾ ಇಲ್ಲ. ಇದು ಒಂದು ಸ್ಕೂಲಲ್ಲಿ ಏನ್ ಮಾಡಿದ್ರೆ ಅಂದ್ರೆ ಇವರು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಕಂಪಲ್ಸರಿ ತಗೊಳ್ಳೇಬೇಕು ಅನ್ನೋ ಒಂದು ಸಿಸ್ಟಮ್ ಅನ್ನ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಇವರು ಬುಕ್ಗಳಿಗೆ ಯಾವುದೇ ಜಿ ಎಸ್ ಟಿ ಬಿಲ್ ನಾನು ತುಂಬಾ ಶಾಲೆಗಳಲ್ಲಿ ಕೇಳಿದ್ರೆ ಬಿಲ್ ಇರೋದಿಲ್ಲ. ಕೇಳಿದ್ರೆ ನಮ್ಮ ಮ್ಯಾನೇಜ್ಮೆಂಟು ನಮಗೆ ಹೇಳಿದೆ ಅಂತಾರೆ. ಯಾರು ಕಂಪ್ಲೇಂಟ್ ಕೊಡ್ಬೇಕು ಇದನ್ನ? ಅಲ್ಲಿರೋ ಸ್ಕೂಲಿನ ಆಡಳಿತ ವರ್ಗಕ್ಕೆ ನಾವು ಕಂಪ್ಲೇಂಟ್ ಕೊಡಬೇಕು. ಆ ಸ್ಕೂಲಿನ ಆಡಳಿತ ವರ್ಗಕ್ಕೆ ಕಂಪ್ಲೇಂಟ್ ಕೊಟ್ರೆ ಅವ್ರೇನ್ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಆಕ್ಷನ್ ತಗೊಳೋದಿಲ್ಲ. ಅದಕ್ಕಾಗಿ ನಾನು ಇದೇ ಪೇಜಲ್ಲಿ ಒಂದು ಲಿಂಕನ್ನು ಹಾಕ್ತೀನಿ. ಇಡೀ ಆನೇಕಲ್ ತಾಲೂಕಿನ ಯಾವುದೇ ಶಾಲೆಯಲ್ಲಿ ಬಿಲ್ಗಳನ್ನು ಕೊಡದೇ ಇದ್ದಾಗ, ದುಬಾರಿಯಾಗಿ ಏನಾದರೂ ಏನು ಹಣವನ್ನು ಪಡೆದಾಗ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳನ್ನ ಆ ಸಂಬಂಧಪಟ್ಟಂತಹ ಆನೇಕಲ್ ತಾಲೂಕಿನ ಬಿ ಅವರು ಕೊಟ್ಟಿರುವಂತಹ ಒಂದು ಅಷ್ಟು ನಮ್ಮ ಒಂದು ಇಪ್ಪತ್ತು ಮೂವತ್ತು ಜನರ ಬಿ ಎಲ್ ಒಗಳ ನಂಬರನ್ನು ಕೊಟ್ಟಿದ್ದಾರೆ.
ಮಾಹಿತಿ.
ಆ ನಂಬರ್ಗಳಿಗೆ ದೂರುಗಳನ್ನು ಕೊಡಿ. ನೀವು ಸರ್ಕಾರಕ್ಕೆ ದೂರನ್ನು ಕೊಟ್ಟಾಗ ಸರ್ಕಾರದ ಈ ಶಾಲೆಗಳ ಮೇಲೆ ದೂರನ್ನು ಕೊಟ್ಟಾಗ ನಾವು ಈಗಾಗಲೇ ಕಮಿಷನರ್ ಹತ್ರ ಮಾತಾಡಿದ್ದೀವಿ, ಆ ಎಜುಕೇಷನ್ ಕಮಿಷನರ್ ಹತ್ರ ನೀವು ದೂರುಗಳನ್ನು ಕೊಡಿ ಅಂತ. ಇದುವರೆಗೂ ಯಾವುದೇ ಶಾಲೆಗಳ ಮೇಲೆ ದೂರ ಹೋಗ್ತಾ ಇದ್ದಿಲ್ಲ. ಇನ್ನು ಮುಂದೆ ಜನ ದೂರು ಕೊಡಬಹುದು. ಆ ದೂರಿಗೆ ಸಂಬಂಧಪಟ್ಟಂತೆ ನಿಮಗೆಲ್ಲ ಮಾಹಿತಿಗಳನ್ನು ನಾನು ನಮ್ಮ ಈ ಕರ್ನಾಟಕ ರಾಷ್ಟ್ರ ಸಮಿತಿ ಆನೇಕಲ್ ಪೇಜಿನ ಒಳಗಡೆ ನಾನು ಆ ಲಿಂಕಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ.
ಶೇರ್ ಮಾಡೋದು
ದಯವಿಟ್ಟು ಆ ಸಂಬಂಧಪಟ್ಟ ಆ ಭಾಗಕ್ಕೆ ಬರುವಂತಹ ವ್ಯಾಪ್ತಿಗೆ ಬರುವಂತಹ ಶಾಲೆಗಳ ಮೇಲೆ ನೀವು ಯಾವುದೇ ಬಿಲ್ ಕೊಟ್ಟಿಲ್ಲ, ಯಾವುದೇ ಜಿ ಎಸ್ ಟಿ ಬಿಲ್ ಕೊಟ್ಟಿಲ್ಲ, ದುಬಾರಿಯಾಗಿ ಏನು ಮಾಡ್ತೀರ ಅಂದರೆ ಕಟ್ಟಡಕ್ಕೆ ಅಂತಾನೆ ನಿಮ್ಮ ಶಾಲೆಗೆ ಹೆಚ್ಚುವರಿಯಾಗಿ ಫಂಡನ್ನು ತಗೊಂತಾರೆ. ಅದು ನಿಮ್ಮ ಸ್ವಇಚ್ಛೆಯಿಂದ ನೀವು ಕೊಟ್ಟರೆ ಕೊಡಬಹುದು, ಕೊಡದೇನೂ ಇರಬಹುದು. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರ ಹತ್ರ ವಸೂಲಿ ಮಾಡ್ತಾವ್ರೆ. ಕಟ್ಟಡಕ್ಕೆ ದಾನಿಗಳ ಮುಖಾಂತರ ಪೇರೆಂಟ್ಸ್ಗಳು ನಮಗೆ ಅರವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ದಾನಿಗೆ ದೇಣಿಗೆಯಾಗಿ ಕೊಟ್ಟಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ನೀವು ಸ್ವಇಚ್ಛೆಯಿಂದ ಕೊಡಬಹುದು, ಕೊಡದೇನೂ ಇರಬಹುದು. ನೀವು ಕಟ್ಟಬೇಕಾಗಿರೋದು ಸರ್ಕಾರ ದರ ಫಿಕ್ಸ್ ಮಾಡಿರುವಂಥ ಫೀಸ್ ದರವನ್ನು ಮಾತ್ರ ನೀವು ಕಟ್ಟಬೇಕು. ಮಿಕ್ಕಿದ್ದು ನಿಮ್ಗೆ ಯಾವ ಬೇರೆ ಪುಸ್ತಕ ಬೇಕು, ನೋಟ್ಸ್ ಬುಕ್ಸ್ ಬೇಕು ಅಂದರೆ ನಿಮ್ಗೆ ಬೇಡ ಅಂದರೆ ನೀವು ಕ್ಯಾನ್ಸಲ್ ಮಾಡ್ಬೋದು, ಬಟ್ಟೆ ಬೇಡ ಅಂದ್ರೂ ಕ್ಯಾನ್ಸಲ್ ಮಾಡ್ಬೋದು, ಶೂ ಬೇಡ ಅಂದ್ರೂ ಕ್ಯಾನ್ಸಲ್ ಮಾಡ್ಬೋದು. ಯಥೇಚ್ಛವಾಗಿ ನಿಮ್ಮ ಮೇಲೆ ಏನು ತಗೊಳ್ಳೇಬೇಕು ಒತ್ತಡ ಮಾಡಿ, ಯಾವುದೇ ಕಾರಣಕ್ಕೂ ಒತ್ತಡ ಮಾಡೋಂಗಿಲ್ಲ.
ಒತ್ತಡವನ್ನು
ಆ ರೀತಿ ಏನಾದರೂ ಮಾತಾಡಿದ್ರೆ ನಾವು ಕೊಟ್ಟಿರೋ ನಂಬರಲ್ಲಿ ದೂರು ಕೊಡಿ, ಈ ಶಾಲೆಗಳ ಮೇಲೆ ನೋಟಿಸ್ ಆಗ್ತದೆ. ಈ ಶಾಲೆಯನ್ನು ಒಂದಲ್ಲ ಒಂದಿನ ಮುಚ್ಚುವಂಥ ಕೆಲಸವನ್ನು ನಮ್ಮ ಏನು ಪೇರೆಂಟ್ಸ್ ಮುಖಾಂತರನೇ ಆಗಲಿ ಅನ್ನೋದನ್ನ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಡೇ ಸ್ಕಾಲರ್ಸ್ ಯಾವುದು ನೋಟಿಸ್
ನೋಡಿ ವೀಕ್ಷಕರೇ, ನೋಡಿ ಇಲ್ಲಿಂದ ತೋರಿಸ್ತೀನಿ. ಯಾವುದೇ ಒಂದೇ ಒಂದು ಅಕ್ಷರ ಕನ್ನಡ, ಒಂದೇ ಒಂದು ಅಕ್ಷರ ಕನ್ನಡ. ಇಲ್ಲಿಂದ ಬನ್ನಿ, ಈ ಕೌಂಟ್ರನ್ನ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ, ಒಂದೇ ಒಂದು ಅಕ್ಷರ ಕನ್ನಡ ಕನ್ನಡ ಇದು ಇಂಗ್ಲೀಷ್ ಸ್ಕೂಲ್ ಅಂತ. ಇಲ್ಲಿ ಬನ್ನಿ, ನೋಟಿಸ್ ಬೋರ್ಡ್ಗಳ ಕಡೆಯಿಂದ ತೋರಿಸ್ತೀನಿ. ಎಲ್ಲನ್ನ ಆಗಲಿ ನೋಡಿ, ಯಾವುದ್ರಲ್ಲನ ನೋಡಿ, ಯಾವುದ್ರಲ್ಲನ್ನ ಒಂದೇ ಒಂದು ಲ್ಯಾಂಗ್ ಒಂದೇ ಒಂದು ನಮ್ಮ ಲ್ಯಾಂಗ್ವೇಜೇ ಇಲ್ವಾ ಅಲ್ಲಿಗೆ ಕನ್ನಡ ಅನ್ನೋದು. ನೋಡಿ, ಮೈನ್ ನೋಟಿಸ್ ಬೋರ್ಡ್ ತೋರಿಸ್ತೀನಿ ವೀಕ್ಷಕರೇ. ಇದ್ರಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ತುಂಬ ದೂರದಲ್ಲಿ, ನಾನು ಅಲ್ಲಿಗೆ ಹೋಗಿ ತೋರಿಸ್ತೀನಿ ತಮಗೆ. ನೋಡಿ, ಈ ಪುಣ್ಯಾತ್ಮನೇ ಹೇಳಿದ್ದು, ಮೊಬೈಲ್ ಇಟ್ಕೊಂಡಿದಾರಲ್ಲ ಈ ಪುಣ್ಯಾತ್ಮ ಕನ್ನಡ ಬರೋದಿಲ್ಲ, ತೆಲುಗು ಮಾತಾಡ್ತಾರೆ, ಮಲಯಾಳಮು ತಮಿಳು ಮಾತಾಡ್ತಾರೆ ಅಂತ ಅವರು. ಹಾಂ, ಈ ಪುಣ್ಯಾತ್ಮ ನೋಡಿ, ಇದು ಮೈನ್ ಬೋರ್ಡಪ್ಪ, ಇದು ಇದು ಮೈನ್ ಬೋರ್ಡ್ ನೋಡಿ. ನೋಡಿ, ಯಾವುದನ್ನ ಒಂದೇ ಒಂದು ಏನು ಮುಚ್ಚಿಟ್ಕೊಂಡೆ ಅಂತಿಲ್ಲ. ಕೆಳಗಡೆನೂ ಬರ್ತೀನಿ ವೀಕ್ಷಕರೇ, ನೋಡಿ ಆಯ್ತಾ. ನೋಡಿ ಕೆಳಗಡೆ ಇಲ್ಲಿಂದ ಗೋಡೆ ಇದೆ ನೋಡಿ, ನಿಧಾನಕ್ಕೆ ತೋರಿಸ್ತೀನಿ. ಒಂದೇ ಒಂದು ಲ್ಯಾಂಗ್ವೇಜ್. ಇಲ್ಲಿ ಪೆನ್ಸಿಲ್ ಇದೆ, ಎಲ್ಲಿ ಏನೋ ಬಲ್ಪಾಲ್ ಬರ್ದಿದ್ದಾರ, ಅಲ್ಲೇ ನನ್ನ ಕಾಣಿಸುತ್ತೆ ನೋಡಿ ಕನ್ನಡ. ನೋಡಿ ಇಲ್ಲಿ ಮಾತ್ರ, ಇದ್ಯಾವುದೋ ಫೈರ್ ಡಿಪಾರ್ಟ್ಮೆಂಟ್ ಬಿಟ್ಟರೆ ಕನ್ನಡ ಅನ್ನೋದು ಅದು ನೋಡಿಸ್ಬಿಡ್ತೀನಿ. ಅದನ್ನ ತೋರಿಸಿಲ್ಲ ಅನ್ನೋದು ಬೇಡ, ಮತ್ತೆ ನೋಡ್ಕೊಳ್ಳಿ, ಎಲ್ಲೂ ಇಲ್ಲ ಕನ್ನಡ, ಎಲ್ಲೆಲ್ಲೂ ಇಲ್ಲ. ಬೋರ್ಡ್ ಎಷ್ಟು ಮಾತ್ರ ಇದೆ ಅದು ನೋಡ್ಬಿಡೋಣ ಬನ್ನಿ ವೀಕ್ಷಕರೇ. Welcome ಅಷ್ಟೇ ಇದೆ, ಬೋರ್ಡ್ ತೋರಿಸ್ಬಿಡ್ತೀನಿ. ಅದೇನೋ ನಿದ್ರೆ ಇರ್ಬೋದೇನೋ, ಇಲ್ಲಾಂದ್ರೆ ನೋಡೇ ಬಿಡೋಣ. ಇಲ್ಲ ರೀಶ್, ಅದು ಬೋರ್ಡು
ಇಲ್ಲ, ಹೊರಗಡೆ ಹಾಕಿಲ್ಲ.
ಶಾಲೆ ವಾಹನ ಅಷ್ಟೇ, ಅದು ಬಿಟ್ಟರೆ ಇಲ್ಲಿ ಬೋರ್ಡ್ ಇಲ್ಲ ಸ್ಕೂಲಿನ ಬಗ್ಗೆ. ನೋಡಿ ಸ್ಕೂಲ್ ಮೇಲೆ ನೋಡಿ, ಶಾಲೆ ವಾಹನ ಬಿಟ್ಟರೆ ನೋಡಿ. ಇದು ನಮ್ಮ ಕನ್ನಡಕ್ಕೆ ಬಂದಿರುವ ಗೌರವ ಕೊಡುವ, ನಮ್ಮ ಕನ್ನಡ ನೀರು ಗಾಳಿ ಎಲ್ಲ ಅನುಭವಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಇವ್ರು ನಮಗೆ ಕೊಡ್ತಾ ಇರುವ ಇಷ್ಟು ದೊಡ್ಡ ಕಾಂಪ ಇದಿದೆ ನಮ್ಮ ಬಿಲ್ಡಿಂಗು, ಇಷ್ಟು ದೊಡ್ಡದಾಗಿ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಅಷ್ಟೇ. ಬಿಟ್ಟರೆ ಏನೇನು ಇಲ್ಲ ವೀಕ್ಷಕರೇ. ಕನ್ನಡ ಅನ್ನೋದೇ ಮಾಯ ಆಗಿದೆ. ಕನ್ನಡ ಅನ್ನೋದು ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಹುಡುಕೊಡ್ಬೇಕಾಗುತ್ತೆ. ಇನ್ನೇ
ಅಲ್ಲ, ಈಗ ಫೀಸ್ ಸ್ಟ್ರಕ್ಚರ್ ಅಂತ ಹಾಕಿದ್ದಾರೆ. ಫೀಸ್ ಸ್ಟ್ರಕ್ಚರ್ನ ನಾವು ಡೀಟೇಲ್ ಕೊಡಿ ಅಂತ ಕೇಳಿದೀವಿ, ಇದುವರೆಗೂ ಬಂದಿಲ್ಲ. ತಗೊಂಬನ್ನಿ ಅಂತ ಹೇಳಿದ್ರು, ಯಾರನ್ನೋ ಕೇಳ್ಕೊಂಡು ತಗೊಂಬರ್ತೀವಿ ಅಂತ ಹೋದವರು ಇದುವರೆಗೂ ಇಲ್ಲ.
ತೋರ್ಸಪ್ಪ ನೋಡಪ್ಪ, ಇದು ನಮ್ಮ ಬಲವಂತಕ್ಕೆ ನೋಡಿ ಇಷ್ಟೇ ಹಾಕಿರೋ ವೀಕ್ಷಕರೇ, ನಮ್ಮ ಬಲವಂತಕ್ಕೆ ಇಷ್ಟೇ,
ನಾನು ಅದೇ ಹೇಳ್ತೀನಿ, ನೀವು ಕಿರು ಬೀಳ್ತದಲ್ಲ, ನಮ್ಗೆ ಫೋನ್ ಮಾಡಿದಾಗ ನಾನು ಅದೇ ಹೇಳ್ತೀನಿ, ಅವ್ರು ಹೇಳ್ತಾರಲ್ಲ ಬಿ ಅವ್ರು ಕಂಪ್ಲೇಂಟ್ ಕೊಡಿ ಅಂತ. ನಾನು ಕೊಟ್ಬಿಟ್ಟು ನನ್ ಕೇಳಿದಾಗ ನಾನು ಅದೆಲ್ಲೋ ಇದ್ದೀನಿ, ಹಾಲಿಡೇಸು, ನಾನು ಎಲ್ಲ ಮನೆಗಿದ್ದೀನಿ, ಇದೇ ಕತೆ ನಾನು ಹೇಳ್ತೀನಿ. ನಾವು ನಿಮ್ಗೂ ಯಾಕಂದ್ರೆ ನಿಮ್ಗೆ ಹೆಂಗಾಗಿದೆ ಅಂದ್ರೆ ಅವ್ನು ಕೇಳಿದ್ರೆ ನಿಮ್ಮ ಭಾಷೆಯಲ್ಲಿ ನಿಮ್ಗೆ ಹೇಳೋದು ಯಾಕಂದ್ರೆ ಹಾಲಿಡೇಸು ಇನ್ನೊಂದು ಮತ್ತೊಂದು ಅಂತೀರ ಕೇಳಿದ್ರೆ. ಈಗ ಅದೇ ದುಡ್ಡು ತಗೊಂಡ್ ಕಟ್ತೀನಿ, ಹಾಲಿಡೇಸ್ ಕಟ್ಸ್ಕೊಳಲ್ಲ ನೀವು.
ಅವಾಗೇನು ಬೇಕಾಗಿಲ್ಲ,
ಆ ದುಡ್ಡು ದುಡ್ಡು ಬಂದಾಗ ಮಾತ್ರ ಕೇಳ್ತೀರಾ.
ಅಲ್ಲ, ಇಪ್ಪ ಈಗ ಸ್ಕೂಲ್ ಇನ್ನೂ ಸ್ಟಾರ್ಟ್ ಆಗೇ ಇಲ್ಲ, ಆಗಲೇ ರೆಡಿ ಆಗಿದೆಯಲ್ಲ ಫೀಸ್ ಸ್ಟ್ರಕ್ಚರ್ ತಗೊಳೋದಕ್ಕೆ.
ಈಗ ಅದು ಸಂಬಂಧಪಟ್ಟ ಜಿ ಎಸ್ ಜಿ ಎಸ್ ಕೊಡಿ ಅಂದ್ರೆ ಮಾತ್ರ ಅದಕ್ಕೆ ಮಾತ್ರ ಹಾಲಿಡೇಸು ಮತ್ತೊಂದು ಹೇಳ್ತೀರಾ.
ಸರ್ಕಾರದಿಂದ ಎಲ್ಲಾ ಪರ್ಮಿಷನ್ಗಳು ಬೇಕು ಇವರಿಗೆ.
ಆಯ್ತು, ಈ ಕಂಪ್ಲೇಂಟ್
ಆದ್ರೆ ಸರ್ಕಾರದ ಆದೇಶ ಪಾಲಿಸೋದಕ್ಕೆ ಯಾವುದೇ ಕಾರಣಕ್ಕೂ ಇವ್ರ ಕೈಯಲ್ಲಿ ಆಗಲ್ಲ. ಒಂದು ಕನ್ನಡ ಕಲಿಯಲ್ಲ ಅಂದ್ರೆ ಅರ್ಥ ಏನಿಲ್ಲಿ?
ಈಗ ಆಯ್ತು.
ಹದಿನೈದು ವರ್ಷ ಆಗಿದೆ ಇವ್ರು ಬಂದು.
ಕರ್ನಾಟಕ ಕರ್ನಾಟಕ ಎಜುಕೇಶನ್ ಆಕ್ಟ್ ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ಕೊಡ್ತೀನಿ, ಆಮೇಲೆ ನೀವೇ ಬರ್ತೀರಾ. ಈಗ ಒಂದ್ಸಲ ತಪ್ಪು ಮಾಡಿದ್ರೆ ಒಳಗಡೆ ಡಿ ಸಿ ತಗೋಗಿ ಅಂತ ಹೇಳ್ಬಿಟ್ಟು ಈಗ ತಪ್ಪು ಮಾಡಿದ್ದೀರಾ, ಮತ್ತೆ ಅದೇ ತಪ್ಪು ಮಾಡ್ತಾ ಇದ್ದೀರಾ. ನಾವು ಸರ್ವ್ ಮಾಡ್ಕೊಂತೀವಿ ಅನ್ನೋ ಒಂದು ಮಾತ್ರ ನಿಮ್ಮಲ್ಲಿ ಬರ್ತಾ ಇಲ್ಲ.
ಮಾಡಲ್ಲ
ಅಲ್ಲ, ನೀವು ನಿಮ್ಗೆ ಸರ್ವ್ ಮಾಡ್ಕೊಂತೀವಿ ಅನ್ನೋ ಮಾತೇ ಬರ್ತಾ ಇಲ್ವಲ್ಲ ನೀವು. ನಾನು ತಪ್ಪು ಮೇಲೆ ತಪ್ಪು ಮಾಡ್ತೀನಿ ಅನ್ನೋದಾದ್ರೆ ಮಾಡ್ಲಿ. ಅಲ್ಲ, ಈಗ ಈಗ ಈಗ
ಆಯ್ತು ಸರ್, ಈಗ ಸರ್ ಟಿ ಸಿ ಕೊಡ್ತಾರಾ? ಕೊಡ್ಲಿ. ನಾವು ಸರ್ಕಾರ ಅಲ್ಲ, ಸರ್ಕಾರದ ಗಮನಕ್ಕೆ ತರ್ತೀವಿ. ಟಿ ಸಿ ನೋಡಿ, ನಾವು ಪ್ರಶ್ನೆ ಮಾಡಿದ್ದಕ್ಕೆ ಟಿ ಸಿ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು
ಅಣ್ಣ. ಅಣ್ಣ ಈಗ ಕನ್ನಡದವ್ರಲ್ಲ ತಾವು, ಒಂದು ನಿಮಿಷ, ಕನ್ನಡದಲ್ಲ ನೀವು ಟಿ ಸಿ ಕೊಡ್ತೀನಿ ಅನ್ನೋ ಮಾತು ಬರ್ಬೇಕಾ? ಬಾಯ್ ಬರ್ಬಾರ್ದಲ್ವಾ? ಇಂಥ ಅಜಿ ಎಜುಕೇಟರ್ಸ್ ಅಣ್ಣ, ಎಜುಕೇಟೆಡ್ ಅವರು ಈ ವ್ಯಕ್ತಿ ಮಾತಾಡೋದು ಕರೆಕ್ಟಾ ತಪ್ಪಾ?
Sir, I already told you that is
ಕನ್ನಡದಲ್ಲಿ ಮಾತಾಡೋಣ. ನೀವು ಎಂಟು ವರ್ಷ ಆಗಿದೆ ಬಂದು ಹಾಕಿ ಮಾತಾಡೋಣ, ಹದಿನೈದು ವರ್ಷ ಹದಿನೈದು ವರ್ಷದ ಕನ್ನಡ ಮಾತಾಡೋಣ, ಇಲ್ಲಾಂದ್ರೆ ಖಾಲಿ ಮಾಡೋಣ ಕರ್ನಾಟಕ, ಖಾಲಿ ಮಾಡೋಣ ಕರ್ನಾಟಕ, ಮುಲಾಜಿಲ್ದರೆ ಹೋಗೋಣ.
ಹದಿನೈದು ಹದಿನೈದು ವರ್ಷ ಹದಿನೈದು ವರ್ಷ.
ಬೇರೆ ಯಾರೋ ಯಾರೋ ಮೇಲೆ ಮೇ ಹಾಕ್ತಾರೆ. ಯಾಕೆ ನಿಮ್ಗೆ ಯಾರು ಇಲ್ವಾ ಏಜೆ ಅಂತ ಇದೆಲ್ಲ ಆಗದೆ ಯಾರೋ ಒಬ್ರು
ನಮ್ಮವ್ರು ಇಲ್ವಾ? ಕನ್ನಡದವ್ರು ಯಾರು ಓದಿಲ್ವಾ? ನಾವು ಎಷ್ಟೋ ಜನ ಇದ್ದಾರೆ, ಖಾಲಿ ಮಾಡೋಣ, ಬರ್ತಾರೆ, ಜಾಯ್ನ್ ಆಗ್ತಾರೆ.
ಡಿಗ್ರಿಗಳು ಮಾಡಿ
ಯಾಕ ಕನ್ನಡದಲ್ಲಿ ಊಟ ಬೇಕು, ಕನ್ನಡ ಭಾಷೆ ಬೇಡವಾ?
ಕನ್ನಡ ನೆಲ ಜಲ ಎಲ್ಲ ಬೇಕಾಗುತ್ತೆ, ಆದ್ರೆ ಕನ್ನಡ ಭಾಷೆ ಕಲಿಯೋದಕ್ಕೆ ಇಚ್ಛೆನೇ ಇಲ್ಲ ಅವ್ರಿಗೆ.
ಕನ್ನಡದಲ್ಲಿ ಎಲ್ಲ ತಿಂದು ಇಟ್ಟು ಎಲ್ಲ ಹೋಗ್ಬಿಡ್ತೀರಾ. ನಾವು ಕ್ಲೀನ್ ಮಾಡ್ಕೊಬೇಕು ಕರ್ನಾಟಕನ. ನೀವು ಎಲ್ಲ ದುಡ್ದು ಜೋಬ್ ತುಂಬ್ಕೊಂಡ್ಬಿಟ್ಟು ಕೇರಳಕ್ಕೆ ಸೇರ್ಕೊಂಡ್ಬಿಡ್ತೀರಾ.
ಟಿ ಸಿ ತಗೊಂಡು ಹೋಗುವಂತ ಯಾವ ಉದ್ದೇಶಕ್ಕೆ ಕೇಳಿದ್ರಿ?
ಅಲ್ಲ, ಡೇ ಸ್ಕಾಲರ್ ಡೇ ಸ್ಕಾಲರ್ ಅಲ್ಲಿ ಮೊದಲೇ ಲೆಟರ್ ಬರೆದು ಕೊಡ್ಬೇಕಂತೆ, ನಮಗ್ ಬೇಡ ಡೇ ಸ್ಕಾಲರ್ ಅಂತ ಬರೆದು ಕೊಟ್ರೆ ಮಾತ್ರ ಅವರು ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲ ಇಲ್ಲ ಅಂದ್ರೆ ಕಂಪಲ್ಸರಿ ಫೀಸ್ ಪೇ ಮಾಡ್ಬೇಕು ಅಂತ ಫೋನ್ ಕರೆಯಲ್ಲಿ ಹೇಳಿದ್ದಾರೆ ಇವರು.
ಓಹೋ, ಏನು
ಮಾತ್ರ ಇದೆ ಇವರಿಗೆ.
ಏನ್ ನಿಮ್ದಿಲ್ಲಿ ದೌರ್ಜನ್ಯ ಆಗೋಗಿದೆ ಕರ್ನಾಟಕಕ್ಕೆ ಬಂದು ನೀವು.
ಅಲ್ಲ, ಅಷ್ಟು ಅನ್ನೋದು ಇವರು ಮೋಸ್ಟ್ಲಿ ಇವರು ಇದ್ ಮಾಡೋದಕ್ಕೆ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವರೆಲ್ಲ.
ಆಯ್ತು, ಇಷ್ಟ ಆಗಿದೆ ನೋಡಿ ವೀಕ್ಷಕರೇ.
ಅಲ್ಲ ಅಲ್ಲ ದೂರ ಅದು
ಈ ಈ ದೂರ್ ಕೊಡೋಣ. ಈ ಈ ಪರಮಾತ್ಮನ ನೋಡ್ಕೊಳ್ಳಿ, ಕನ್ನಡ ಮಾತಾಡಕ್ ಬರೋದಿಲ್ಲ ಇಂಥವ್ರನ್ನೆಲ್ಲ ಈ ಇಲ್ಲಿಗೆ incharge vice principal ಮಾಡ್ಕೊಂಡು ಇವ್ರನ್ನೆಲ್ಲ ಅಕ್ರಮವಾಗಿ ಮಾಡ್ಕೊಂಡೋದು ಬೇಡ.
Vice principal
ಇವ್ರನ್ನ ಈ ಕೂಡಲೇ ಸೀಟಿಂದ ತೆಗಿಬೇಕಾಗ್ತದೆ. ಹಾಗಾಗಿ ಆ ಈ ಮೇಲಿನ ಎ ಜಿ ಎಮ್ಗೆ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡೋಣ. ಹ್ಮ್
ಈಗಾಗಲೇ ಒಂದು ಅಷ್ಟು ವಿಚಾರ ಏನಂದ್ರೆ ಇದಕ್ಕೆ ಕಂಟಿನ್ಯೂ ಆಗಿ ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ನಮಗೆ ಕೊಟ್ಟಿರ್ತಾರೆ.
C R C number
ಇದರಲ್ಲಿ Raghavendra C R C Anekal ಇವ್ರದ್ದು ಮೊಬೈಲ್ ನಂಬರ್ಗಳನ್ನು, ಯಾಕಂದರೆ ಅಲ್ಲ ಅಲ್ಲ ಅದು ಬಿಡಿಸೋದು ಅದು ಕೆಲವ್ರಿಗೆ ಆಗೋದಿಲ್ಲ, ಅದು ಹಾಕ್ಬಿಟ್ರೆ ಅದು ಅವ್ರಿಗೆ ಬೇಕು ಸಂಬಂಧಪಟ್ಟಂಥ ಆನೇಕಲ್ಲು, ಅತ್ತಿಬೆಲೆ, ಬ್ಯಾಗಡದೇನಹಳ್ಳಿ, ಬನ್ನೇರುಘಟ್ಟ, ಹರಪನಹಳ್ಳಿ,
ಹೇಳ್ಬಿಡು, ನೀ ಒಂದೊಂದೇ ಬಿಡಿಸಿ ಹೇಳು. ಅದನ್ನ ಇದಕ್ಕೆ ಮೆನ್ಷನ್ ಮಾಡೋಣ, ಬಟ್ ನಂಬರ್ ಒಂದೇ.
ವಣಕನಹಳ್ಳಿ, ಚಿಕ್ಕೋಸಳ್ಳಿ, ಸರ್ಜಾಪುರ, ಚಂದಾಪುರ, ಮಂಟಪ, ಜಿಗಣಿ, ಹೆನ್ನಾಗರ, ನೆರಳೂರು, ಸಬ್ಮಂಗಲ, ನೆರಗ, ದೊಮ್ಮಸಂದ್ರ, ಆರ್ಗದ್ದೆ, ಮಾಯಸಂದ್ರ, ಹುಸ್ಕೂರು, ಹೆಬ್ಬಗೋಡಿ ಈ ವ್ಯಾಪ್ತಿಗೆ ಬರುವಂಥ ಇಷ್ಟೂ ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆಗಳಿಗೆ ಯಾವುದೇ ಜಿ ಎಸ್ ಟಿ ಬಿಲ್ ಇಲ್ಲದೇನೆ ಹೆಚ್ಚುವರಿಗೆ ಏನಾದರೂ ಹಣ ಪಡೆದಿದ್ದೆ ಆದರೆ ನಾನು ಈ ಲಿಂಕನ್ನು ನಿಮ್ಮ ಇದರಲ್ಲಿ ಹಾಕಿರ್ತೀನಿ, ಅಂಥವ್ರಿಗೆ ಫೋನ್ ಮಾಡಿ ನೀವು ಕಂಪ್ಲೇಂಟನ್ನು ಮಾಡ್ಬೋದು. ನೀವು ಯಾವುದೇ ಕಾರಣಕ್ಕೂ ಅದೇ ಶಾಲೆಯ ಮ್ಯಾನೇಜ್ಮೆಂಟ್ಗೋ ಇನ್ನೊಬ್ಬರಿಗೋ ಮತ್ತೊಬ್ಬರಿಗೆ ದೂರು ಕೊಡೋದನ್ನು ನಿಲ್ಲಿಸಿ. ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಆಕ್ಷನ್ ತಗೊಳೋದಿಲ್ಲ. ನೀವು ಸಂಬಂಧಪಟ್ಟ ಸರ್ಕಾರದ ಎಜುಕೇಷನ್ನು ಏನೋ ಕ್ಷೇತ್ರದ ಶಿಕ್ಷಣಾಧಿಕಾರಿಯವರ ನಂಬರ್ಗಳಿಗೆ, ನಾವು ಕೊಟ್ಟಿರೋ ನಂಬರ್ಗಳಿಗೆ ನೀವು ಫೋನ್ ಮಾಡಿದ್ರೆ ಖಂಡಿತವಾಗಲೂ ಅವ್ರ ಮೇಲೆ ಆಕ್ಷನ್ ಆಗ್ತದೆ.
ಕ್ಷೇತ್ರ
ಇವರೇನು ಹೆಚ್ಚುವರಿಯಾಗಿ ಪಡಿತಾರೋ ಇದು ಒಂದು ದಂಧೆಯನ್ನು ನಾವು ನಿಲ್ಲಿಸ್ಬೋದಾಗಿದೆ. ಇದಕ್ಕೆ ಪೇರೆಂಟ್ಸು ಆದಷ್ಟು ಸಹಕಾರ ನೀಡಬೇಕು. ಧ್ವನಿಯಾಗಿ ತಾವು ಕ್ವಶನ್ ಮಾಡುವಂಥ, ಪ್ರಶ್ನೆ ಮಾಡುವಂಥ ಧೈರ್ಯವನ್ನು ದಯವಿಟ್ಟು ಬೆಳೆಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ತಿಳಿಸ್ತೀನಿ.
ಪ್ರಶ್ನೆ ಮಾಡೋದು ಪ್ರಶ್ನೆ ಮಾಡೋದನ್ನ ಧೈರ್ಯ ಮಾಡಿ, ಪ್ರತಿಯೊಬ್ಬರು ಧೈರ್ಯ ಮಾಡದೇ ಇದ್ರೆ ಇದೇ ರೀತಿ ಎಲ್ಲಾ ಕಡೆನೂ ಅವ್ಯವಹಾರಗಳು ನಡೀತಾನೆ ಇರ್ತವೆ. ದಯವಿಟ್ಟು ನಾವು ಕೇಳೋದೇನಂದ್ರೆ ಎಲ್ಲಾ ಕಡೆ ಪ್ರಶ್ನೆ ಮಾಡಿ, ಏನೇ ತಪ್ಪು ಕಂಡ್ರು ಮೊದಲು ಪ್ರಶ್ನೆ ಮಾಡೋದನ್ನ ಸಾರ್ವಜನಿಕರು ಕಲಿಬೇಕಾಗುತ್ತೆ. ಇಲ್ಲ ಅಂದ್ರೆ ಇದೇ ತರ ಅವ್ಯವಹಾರಗಳು ಬಹಳ ಚೆನ್ನಾಗಿ ನಡೀತಾನೆ ಇರ್ತವೆ ಯಾವಾಗ್ಲೂ.
ಹಾಂ, ಇಷ್ಟು ಹೇಳ್ತಾ ವೀಕ್ಷಕರೇ, ಈಗ ನೋಡಿ ಯಾವ ಸ್ಕೂಲ್ ಅನ್ನೋದು ನಿಮ್ಗೆ ಇನ್ನೂ ಒಂದ್ಸತಿ ಕನ್ಫರ್ಮ್ ಮಾಡಿಸ್ತೀನಿ. ಶ್ರೀ ಚೈತನ್ಯ ಬ್ಯಾಕಿಂದ ತೋರಿಸ್ಬೇಕಾದ್ರೂ ತೋರಿಸ್ತೀನಿ.
ಟೆಕ್ಸ್ನೋ ಸ್ಕೂಲ್
ಹ್ಞೂ
ಲಕ್ಷ್ಮೀ ನಾರಾಯಣಪುರ.
ದಯವಿಟ್ಟು ಈ ಸ್ಕೂಲ್ಗೆ ಸೇರಿಸೋದು ಸ್ವಲ್ಪ ಅವಾಯ್ಡ್ ಮಾಡಿ. ಸ್ಕೂಲ್ ಅವ್ರಿಗೇ ಬೇಡ ಅಂದಾಗ ನಮಗೂ ಕನ್ನಡ ನೋಡಿ ಒಂದೇ ಒಂದು ನೋಟಿಸ್ ಬಿಡಲ್ಲ, ಒಂದು ಹೆಸರಿಲ್ಲ. ಹಾಗಾಗಿ ನಾವು ಎಲ್ಲರೂ ಸೇರ್ಕೊಂಡು ನಾವು ಬಹಿಷ್ಕಾರ ಮಾಡೋಣ ಈ ಸ್ಕೂಲ್ನ. ಈ ಶ್ರೀ ಚೈತನ್ಯ ಆಂಧ್ರದವ್ರು ಬಂದು ಇಲ್ಲಿ ನಡ್ಸೋದು ನಮ್ಗೇನು ಬೇಕಾಗಿಲ್ಲ. ಕನ್ನಡದವ್ರು ನಡ್ಸೋದು ಸುಮಾರು ಜನ ಇದ್ದಾರೆ. ದಯವಿಟ್ಟು ನಡೆಸಲಿ, ಇವ್ರು ಖಾಲಿ ಮಾಡಲಿ ಇಲ್ಲಿ ಜಾಗದಿಂದ ಅನ್ನೋದಕ್ಕೆ ಬಿಟ್ಟು ವೀಕ್ಷಕರೇ, ಈ ಕೂಡಲೇ ಸ್ಕೂಲ್ಗಳಲ್ಲಿ ಕನ್ನಡ ಮಾತಾಡೋದಿಲ್ಲ, ಕನ್ನಡ ನಾವು ಮಾತಾಡೋಕೆ ಬರೋದಿಲ್ಲ ಅನ್ನೋ ಸ್ಕೂಲ್ಗಳನ್ನ ನಾವು ಬಹಿಷ್ಕಾರ ಮಾಡೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.